Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ನನ್ನ ಮಾರ್ನಿಂಗ್ ಫೋರ್ ಓ ಕ್ಲಾಕಿಂದ ನನ್ನ ಟೈಮ್ ಟೇಬಲ್ ಏನಿರುತ್ತೆ, ನನ್ನ ರೊಟೀನ್ ಏನಿರುತ್ತೆ ಅಂತ ನಿಮ್ಮ ಜೊತೆ ಎಕ್ಸ್ಪ್ಲೇನ್ ಮಾಡ್ಕೊಳ್ತಾ ಹೋಗ್ತೀನಿ. ಮಾರ್ನಿಂಗ್ ನಾಲ್ಕು ಗಂಟೆಗೆ ಎದ್ದೇಳೋಕ್ಕೆ ಸಿಕ್ಕಾಪಟ್ಟೆ ಕಷ್ಟಪಡ್ತಾರೆ ಎಷ್ಟೊಂದು ಜನ. ಇನ್ಫ್ಯಾಕ್ಟ್ ನಾನು ನನಗೂ ಅಷ್ಟೇ ಸ್ಟಾರ್ಟಿಂಗ್ ತುಂಬ ಕಷ್ಟ ಆಗ್ತಿತ್ತು. ನಾಲ್ಕು ಗಂಟೆಗೆ ಎದ್ದೇಳಬೇಕು ಅಂದರೆ, ಅದು ಇನ್ನು ಚಳಿ ಗಿಳಿ ಇದೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅದಕ್ಕೆ ನಾನೇನು ಅಂದರೆ ಸ್ವಲ್ಪ ಬೇಗ ಮಲ್ಕೊಳ್ಳೋದು, ಹತ್ತು ಗಂಟೆ, ಹತ್ತುವರೆ, ಹನ್ನೊಂದು ಗಂಟೆಗೆ ಮಲ್ಕೊಂಡ್ರೂ, ಹನ್ನೊಂದು ಗಂಟೆ ಆಗೋಲ್ಲ, ಹತ್ತು ಹತ್ತು ಗಂಟೆ ಆಗುತ್ತೆ. ಹನ್ನೊಂದು ಗಂಟೆಗೆ ಮಲ್ಕೊಂಡ್ರೆ, ಹನ್ನೊಂದು ಗಂಟೆಗೆಲ್ಲ ಮಲ್ಕೊಳ್ಳೋದು ಸುಮ್ ತುಂಬ ರೇರ್ ಅಂತಲೇ ಹೇಳ್ಬೋದು. ಹನ್ನೊಂದು ಗಂಟೆಗೆ ಮಲ್ಕೊಂಡ್ರೆ ಐದು ಗಂಟೆಗೆ ಎದ್ದೇಳ್ತೀನಿ. ಇಲ್ಲ ಅಂದರೆ ಒಂದು ಹತ್ತು ಗಂಟೆಗೆ ಮಲ್ಕೊಂಡಿದ್ದೀನಿ ಅಂದರೆ ಫೋರ್ ಓ ಕ್ಲಾಕ್, ಒಂದು ಸಿಕ್ಸ್ ಅವರ್ಸ್ ಅಂತೂ ನಿದ್ದೆ ಮಾಡೇ ಮಾಡ್ತೀನಿ. ತುಂಬ ರೇರ್ ಫೈವ್ ಅವರ್ಸ್ ನಿದ್ದೆ ಮಾಡೋದು. ಫೈವ್ ಅವರ್ಸ್ ನಿದ್ದೆ ಮಾಡಿದ ದಿನ ಸಂಜೆ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೋತೀನಿ, ಮಲ್ಕೊಂಬಿಡ್ತೀನಿ. ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ ಆಯಿತಾ. ಬೆಳಗ್ಗೆ ಎದ್ದಿದ ತಕ್ಷಣವೇ ಫಸ್ಟ್ ಮಾಡೋದು ಸ್ವಲ್ಪ ಫ್ರೆಶಪ್ ಆಗಿಬಿಡ್ಬೇಕು. ಅದು ತಣ್ಣೀರು ಮುಖಕ್ಕೆ ಹಾಕ್ಕೊಂಡ್ರೆ ಸ್ವಲ್ಪ ಫ್ರೆಶಪ್ ಆದಂಗೆ ಆಗುತ್ತೆ. ತಣ್ಣೀರನ್ನ ಸ್ವಲ್ಪ ಮುಖದ ಮೇಲೆ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಬಿಸಿನೀರಲ್ಲಿ ಮುಖ ತೊಳ್ಕೊತೀನಿ. ಆಮೇಲೆ ವಾಶ್ರೂಮು ಅದು ಇದಕ್ಕೆಲ್ಲ ಫ್ರೆಶಪ್ ಆದಮೇಲೆ ಮೇಯ್ನಾಗಿ ಏನು ಅಂದರೆ ಬಿಸಿನೀರು ಕುಡಿದು ಬಿಡಬೇಕು. ಬಾಡಿಗೆ ಒಂದು ಎರಡು ಗ್ಲಾಸು ಬಿಸಿನೀರು ಹೋಗಿದೆ ಅಂದರೆ ನನಗೆ ಅಂದ್ಕೊಂಡಿದ್ದೇನು ಅಂದರೆ ನಂಗೆ ನಿದ್ದೆನೇ ಹೊರ್ಟೋಗುತ್ತೆ ಆಯಿತಾ. ಸ್ವಲ್ಪ ಬಾಡಿ ಆರ್ಗನ್ಸ್ ಎಲ್ಲ ಆ್ಯಕ್ಟಿವೇಟ್ ಆದಂಗೆ ಆಗುತ್ತೆ. ಸೊ ಎರಡು ಗ್ಲಾಸಷ್ಟು ಬಿಸಿನೀರು ಕುಡ್ಕೊಂಬಿಟ್ರೆ ಒಂದು ನಮ್ಮ ಬ್ರೈನ್ ಆ್ಯಕ್ಟಿವೇಟ್ ಆಗುತ್ತೆ. ಇನ್ನೊಂದು ಏನು ಅಂದರೆ ನಮ್ಮಲ್ಲಿ ಟಾಕ್ಸಿನ್ಸು ಏನಾದರೂ ಇದ್ದರೆ ಅದೆಲ್ಲ ಹೊರ್ಟೋಗ್ಬಿಡುತ್ತೆ. ನೆಕ್ಸ್ಟ್ ಹೊರಗಡೆ ತೋರಿಸಿದ್ನಲ್ಲ, ಇನ್ನೂ ಎಷ್ಟೊಂದು ಜನ ಎದ್ದೇ ಇರಲ್ಲ. ನನ್ಗೆ ಆ ಮೀ ಟೈಮ್ ಅನ್ನೋದು ಸಿಕ್ಕಾಪಟ್ಟೆ ಇಷ್ಟ. ಸೊ ಕಾಲು ಗಂಟೆ ಕೂತ್ಕೊಂಡು ನಿಧಾನಕ್ಕೆ ನೀರು ಕುಡಿಬೋದು. ಇಲ್ಲ ಕೆಲವು ಸತಿ ಬೇಗ ಎದ್ದೇಳೋಕ್ಕಾಗಲಿಲ್ಲ ಅಂದರೆ ಅರ್ಜೆಂಟ್ ಅರ್ಜೆಂಟ್ ಆಗೋಗುತ್ತೆ, ಸ್ವಲ್ಪ ಮೀ ಟೈಮ್ ಅನ್ನೋದು ಸಿಕ್ಕಲ್ಲ. ಸೊ ಅದಕ್ಕೇ ನನಗೆ ಯಾವಾಗಲೂ ಮೀ ಟೈಮ್ನ ಸ್ಪೆಂಡ್ ಮಾಡೋಕ್ಕೆ ಇಷ್ಟ ಆಗುತ್ತೆ. ಕೂತ್ಕೊಂಡು ಆಗ ಹಿಂದಿನ ದಿನವೇ ಎಲ್ಲ ಪ್ಲ್ಯಾನ್ ಮಾಡಿರ್ತೀನಿ. ಸೊ ಸುಮಾರು ಸತಿ ತೋರಿಸಿದ್ದೀನಲ್ಲ ನನ್ನ ಪ್ಲ್ಯಾನಿಂಗ್ಸ್ ಎಲ್ಲ ಯಾವ ರೀತಿ ಇರುತ್ತೆ ಅಂತ ಬರ್ಕೊಂಡಿರ್ತೀನಿ. ಸೊ ಆ ರೀತಿ ಪ್ಲ್ಯಾನ್ ಮಾಡಿಕೊಂಡು ನೋಡ್ತಾ ಇರ್ತೀನಿ ಅದನ್ನೆಲ್ಲ ಕರೆಕ್ಟಾಗಿ ಆಗುತ್ತಾ. ಎಷ್ಟೋ ದಿನ ಹೆಂಗಾಗುತ್ತೆ ಅಂದರೆ ಹಿಂದಿನ ದಿನವೇ ಒಂದು ಪ್ಲ್ಯಾನ್ ಮಾಡಿರ್ತೀವಿ. ಎಸ್ಪೆಷಲಿ ಕೆಲವು ಸತಿ ನಂಗೆ ಮೊನ್ನೆ ಆಯಿತಾ ದೋಸೆಗೆ ನೆನೆಸಿದ್ದೆ, ದೋಸೆ ಹಿಟ್ಟು ಮಾಡಿದ್ದೆ ಆಯಿತಾ. ಅದು ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು ಆಲೂಗಡ್ಡೆ ಪಲ್ಯ ಚಟ್ನಿ ಎಲ್ಲ ಮಾಡೋಣ ಅಂತ, ಬಟ್ ಅದು ಹುಳಿನೇ ಬಂದಿರಲಿಲ್ಲ. ಸೊ ಆಗ ಇನ್ಸ್ಟೆಂಟಾಗಿ ಒಂದು ಫ್ರೈಡ್ ರೈಸ್ ಮಾಡಿ.
ಮೂಲಂಗಿ ಬೇಳೆ ಸಾರು ಮಾಡಿ ಆ ಥರ ಎಲ್ಲ ಮಾಡಿದ್ದಿತ್ತು. ಸೊ ಆ ಥರ ಕೆಲವು ಸತಿ ಪ್ಲ್ಯಾನ್ಸ್ ಚೇಂಜ್ ಆಗುತ್ತೆ, ಇನ್ಸ್ಟೆಂಟಾಗಿ ಏನೋ ಒಂದು ಥಿಂಕ್ ಮಾಡ್ಕೊಬೇಕಾಗತ್ತೆ. ಈಗ ಚಳಿ ಜಾಸ್ತಿ. ಇನ್ಫ್ಯಾಕ್ಟ್ ಅವತ್ತು ರುಬ್ಬಿದ್ದಿದ್ದು ಅಷ್ಟೇ, ರಾತ್ರಿ ಹನ್ನೊಂದು ಗಂಟೆಗೆ ರುಬ್ಬಿದ್ದೀನಿ ನಾನು. ಎಲ್ಲೋ ಹೊರಗಡೆ ಹೋಗಿದ್ವಿ ಅಂತ ಬರೋಷ್ಟೊತ್ತಿಗೆ ಲೇಟಾಗೋಗಿತ್ತು. ರಾತ್ರಿ ರುಬ್ಬಿದ್ದಕ್ಕೆ ಬೆಳಗ್ಗೆ ಐದು ಗಂಟೆಗೆಲ್ಲ ಎಲ್ಲಿ ಹುಳಿ ಬಂದಿರುತ್ತೆ, ಎಷ್ಟೇ ಬಿಸಿ ಪಾತ್ರೆ ಮೇಲೆ ಇಟ್ಟರೂ ಕೂಡ ಕಡಿಮೆನೇ, ಚಾನ್ಸಸ್ ಕಡಿಮೆನೇ. ಸೊ ಅದಕ್ಕೆ ಅವತ್ತು ಮಾತ್ರ ಸ್ವಲ್ಪ ಪ್ಲ್ಯಾನ್ಸ್ ಎಲ್ಲ ಚೇಂಜ್ ಮಾಡಿಕೊಂಡು, ಯಾವಾಗಲೂ ಅಷ್ಟೇ ಪ್ಲ್ಯಾನ್ ಎ ಏನಾದರೂ ಇದಾಗಿದೆ ಅಂದರೆ ಪ್ಲ್ಯಾನ್ ಬಿನ ಎಕ್ಸಿಕ್ಯೂಟ್ ಮಾಡ್ಕೊಳ್ಳೋಕೆ ರೆಡಿ ಇರಬೇಕು ಆಯಿತಾ. ಸೊ ಅಷ್ಟೇ, ತುಂಬ ಕಾಂಪ್ಲಿಕೇಟೆಡ್ ಮಾಡಿಕೊಂಡು ಜಂಜಾಟ ಮಾಡಿಕೊಂಡು ಲೈಫ್ನ ಲೀಡ್ ಮಾಡೋದು ಭಾರಿ ಕಷ್ಟ. ಅದು ಲೇಡೀಸ್ಗಂತೂ ಈಗ ಕಿಚನ್ನಲ್ಲೇ ಎಷ್ಟು ಕಾಂಪ್ಲಿಕೇಶನ್ಸು ಚಾಲೆಂಜಸ್ಸು ಬರ್ತಾ ಇರುತ್ತೆ. ಎಲ್ಲರಿಗೂ ಇಷ್ಟ ಆಗಂಗೆ ಅಡುಗೆ ಮಾಡಬೇಕು, ಕೆಲವು ಸತಿ ಹೆಚ್ಚು ಕಡಿಮೆ ಆಗ್ತಾಯಿರುತ್ತೆ. ನಮ್ಮ ಮೂಡ್ ಸರಿಗಿಲ್ಲ ಅಂದರೆ ಕೆಲವು ಸತಿ ನಾವು ರುಚಿಯಾಗಿ ಮಾಡೋದು ಸ್ವಲ್ಪ ಡೌಟ್ ಇರುತ್ತೆ, ಅಂದರೆ ಏನೇನೋ ಹೆಚ್ಚು ಕಡಿಮೆ ಆಗೋದು. ಸೊ ಅದನ್ನೆಲ್ಲ ಸ್ವಲ್ಪ ಬ್ಯಾಲೆನ್ಸ್ ಮಾಡಿಕೊಂಡು ನೀಟಾಗಿ ಮಾಡ್ಕೊಂಬಿಟ್ರೆ ನಮ್ಮ ರೋಲ್ ಆ್ಯಕ್ಚುಲಿ ಈಸಿ. ಎಲ್ಲರೂ ಹೇಳ್ತಾರೆ ಹೆಣ್ಮಕ್ಳ ರೋಲು ಕಷ್ಟ ಕಷ್ಟ ಅಂತ. ಇನ್ಫ್ಯಾಕ್ಟ್ ಕಷ್ಟನೇ ಇಲ್ಲ ಅಂತಲ್ಲ, ಎಲ್ಲ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಬಟ್ ಆದರೂ ಕೂಡ ಕರೆಕ್ಟಾಗಿ ಪ್ಲ್ಯಾನಿಂಗ್ಸ್ ಇದ್ದರೆ ಮಾತ್ರ ನಿಜವಾಗ್ಲೂ ಹೇಳ್ತೀನಲ್ಲ, ತುಂಬ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ನಮಗೋಸ್ಕರ ನಾವು ಟೈಮ್ ಕೊಡ್ಬೋದು, ಮನೆಯೂ ನೀಟಾಗಿ ಇಟ್ಕೋಬೋದು, ಮಕ್ಳಿಗೂ ಟೈಮ್ ಕೊಡ್ಬೋದು, ಅಡುಗೆನೂ ಕರೆಕ್ಟಾಗಿ ಮಾಡ್ಕೋಬೋದು. ನಾನು ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಸುಮಾರು ಜನ ನನ್ನ ಪ್ರೀವಿಯಸ್ ವ್ಲಾಗ್ನ ಇಷ್ಟಪಟ್ಟಿದ್ದೀರಾ, ಕೇಳಿದ್ದೀರ ತುಂಬ ಹೆಲ್ದಿ ರೆಸಿಪೀಸ್ನ ತೋರಿಸಿ ಅಂತ. ಹೆಲ್ತೇ ತುಂಬ ಇಂಪಾರ್ಟೆಂಟು ಆಯಿತಾ. ಎಲ್ಲೋ ಒಂದು ಕಡೆ ಓದ್ತಾ ಇದ್ದೆ, ನಿಮ್ಮ ಅವ್ರೇನು ಅಂತಿದ್ರು ಅಂದರೆ ಫಸ್ಟ್ ಕೇಳ್ತಾರೆ ಆಯಿತಾ, ನಿಮ್ಮ ಲೈಫ್ ಪಾರ್ಟ್ನರ್ ಯಾರು ಅಂತ. ಸೊ ಎಲ್ಲರೂ ನಮ್ಮ ಹಸ್ಬೆಂಡು, ನಮ್ಮ ವೈಫು, ನಮ್ಮ ಪೇರೆಂಟ್ಸು, ಸೊ ನಮಗೆ ನಮ್ಮ ಮಕ್ಕಳೇ ಲೈಫ್ ಪಾರ್ಟ್ನರ್ಸ್ಗಳು. ಸೊ ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. ಬಟ್ ಆಮೇಲೆ ಒಂದು ಪರ್ಸನ್ ಹೇಳ್ತಾರೆ, ನಿಮ್ಮ ಆ್ಯಕ್ಚುಯಲ್ ಲೈಫ್ ಪಾರ್ಟ್ನರ್ ಇವ್ರು ಯಾರೂ ಅಲ್ಲ, ನಿಮ್ಮ ಲೈಫ್ ಪಾರ್ಟ್ನರ್ ಬಂದು ನಿಮ್ಮ ಹೆಲ್ತು. ಯಾರಾದರೂ ನಮ್ಮ ದೇಹ ಇಲ್ಲ, ನಮ್ಮ ಬಾಡಿ ಇಲ್ಲ ಅಂದರೆ ಬಿಟ್ಟು ಹೋಗ್ತಾ ಇರ್ತಾರೆ ಅಷ್ಟೇ. ಸೊ ಈ ಲೈಫ್ ಇರೋವರೆಗೂ, ಈ ಬಾಡಿ ಇರೋವರೆಗೂ ಅಷ್ಟೇ ರಿಲೇಷನ್ಶಿಪ್ಪು ಎಲ್ಲ. ಸೊ ಕರೆಕ್ಟಾಗಿ ನಮಗೆ ಲೈಫ್ ಪಾರ್ಟ್ನರ್ ಅಂತ ಇರೋದು ನಮ್ಮ ಹೆಲ್ತು. ಸೊ ಅದಕ್ಕೆ ಹೆಲ್ತನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು. ತುಂಬ ನೆಗ್ಲೆಕ್ಟ್ ಮಾಡಿಕೊಂಡು ಈಗ ಎಷ್ಟೊಂದು ಜನ ವಿಪರೀತ ಏನೋ ಕಾಯಿಲೆ ಬಂದಾದಮೇಲೆ ಅದ್ರ ಬಗ್ಗೆ ರಿಯಲೈಸೇಷನ್ ಮಾಡ್ಕೋತಾರೆ. ಅದ್ರ ಬದಲಾಗಿ ಏನು ಅಂದರೆ ಸ್ಟಾರ್ಟಿಂಗೇ ಸ್ವಲ್ಪ ಹೆಲ್ತ್ ಬಗ್ಗೆ ಗಮನ ಹರಿಸಿದ್ರೆ ತುಂಬ ಬೆಸ್ಟ್ ಅಂತ ಅನಿಸುತ್ತೆ. ಸೊ ಸ್ವಲ್ಪ ವಾಕಿಂಗ್ ಮಾಡೋದು ಜಸ್ಟ್ ಅರ್ಧ ಅರ್ಧ ಗಂಟೆ ಮುಂದೆ ತೋರಿಸ್ತೀನಿ ಆಯಿತಾ, ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡುವಂಥದ್ದು, ಆಮೇಲೆ ಸ್ವಲ್ಪ ಹೆಲ್ದಿ ಫುಡ್ನ ತಿನ್ನುವಂಥದ್ದು, ಓವರ್ ಈಟಿಂಗ್ನ ಅವಾಯ್ಡ್ ಮಾಡುವಂಥದ್ದು. ಸೊ ಇಂಥದ್ದೆಲ್ಲ ಮಾಡೋದ್ರಿಂದ ಒಂಥರ ಬೆಸ್ಟ್. ಎಷ್ಟೋ ಜನ ನೀರು ಕುಡಿಯೋದೇ ಮರ್ತು ಬಿಡ್ತೀವಿ, ಇನ್ಫ್ಯಾಕ್ಟ್ ಕೆಲಸದಲ್ಲಿ ವಾಶ್ರೂಮ್ಗೆ ಹೋಗೋದು ಮರ್ತು ಬಿಡ್ತೀವಿ. ಇಂಥದ್ದೆಲ್ಲ ಚಿಕ್ಕ ಚಿಕ್ಕದು ಅನಿಸುತ್ತೆ, ಏನೂ ಆಗಲ್ಲ ಅಂತ. ಬಟ್ ಲಾಂಗ್ ಟರ್ಮಲ್ಲಿ ಎಷ್ಟು ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಅಂದರೆ, ಇನ್ಫ್ಯಾಕ್ಟ್ ನನ್ಗೆ ಗೊತ್ತಿರೋರಿಗೆ ಪ್ಯಾನ್ಕ್ರಿಯಾಸಲ್ಲಿ ಒಂಥರ ಸ್ಟೋನ್ ಥರ ಆಗೋಗಿತ್ತು. ಅವರು ಹಿಂಗೆ ಡಿಗ್ರಿ ಫ್ರೆಂಡ್ ಆಯಿತಾ, ಅವ್ರು ಹೇಳಿದ್ದಿದ್ದು ಈ ಸ್ಟೋನ್ ಆಗಬೇಕು ಅಂದರೆ ಕಾರಣ, ಸ್ಟೋನ್ ಅಂದರೆ ಒಂಥರ ಗಂಟು ಥರ ಆಗೋಗಿತ್ತು, ಏನೋ ಒಂದು ಕಾಂಪ್ಲಿಕೇಶನ್ ಆಗೋಗಿತ್ತು. ಅದು ಆಗಬೇಕು ಅಂದರೆ ಕಾರಣ ನಮ್ಗೆ ಯಾವಾಗ ವಾಶ್ರೂಮ್ಗೆ ಹೋಗಬೇಕು ಅಂತ ಅನಿಸುತ್ತೆ ಆವಾಗ ಹೋಗ್ಬಿಡ್ಬೇಕು. ತುಂಬ ಅರ್ಜೆಂಟ್ ಆಗೋವರೆಗೂ ಇಟ್ಕೊಂಡು ಅದು ಆಮೇಲೆ ಹೋದರೆ ಆಯಿತು ಅಂತ ಅಂದ್ಕೊಂಡು ನೆಗ್ಲೆಕ್ಟ್ ಮಾಡ್ತೀವಲ್ವ, ಆಗ ಹೆಲ್ತು ಮತ್ತು ಎಕ್ಸ್ಕ್ರೇಟ್ರಿ ಆರ್ಗನ್ಸ್ ಮೇಲೆ ತುಂಬ ಪ್ರೆಷರ್ ಬೀಳುತ್ತೆ. ಎಸ್ಪೆಷಲಿ ಯೂರಿನರಿ ಬ್ಲ್ಯಾಡರ್ಗೆ ಯೂರಿನ್ ಹೋಲ್ಡ್ ಮಾಡೋ ಕೆಪಾಸಿಟಿನೇ ಹೊರ್ಟೋಗುತ್ತೆ ತುಂಬ ಪ್ರೆಷರ್ ಕೊಟ್ಟಾಗ. ಅಂದರೆ ನೋಡಿ, ಈಗ ಚಿಕ್ಕ ಮಕ್ಕಳಲ್ಲಿ ಅವ್ರು ಏನಕ್ಕೆ ಸುಸು ಮಾಡ್ಕೊಂಬಿಡ್ತಾರೆ ಅಂದರೆ ಅವ್ರಿಗೆ ಕಂಟ್ರೋಲ್ ಇರೋಲ್ಲ ಯೂರಿನರಿ ಬ್ಲ್ಯಾಡರ್ ಮೇಲೆ, ಆಯಿತಾ? ಒಂದು ಹೋಲ್ಡ್ ಮಾಡ್ಕೊಳ್ಳೋಂಥ ಕಂಟ್ರೋಲ್ ಇರೋಲ್ಲ. ಬಟ್ ಮ ದೊಡ್ಡ ಮಕ್ಳಿಗೆ ಆಗ್ತಾ ಆಗ್ತಾ ನಮಗೂ ವಾ ವಾಶ್ರೂಮ್ಗೆ ಹೋಗಬೇಕು ಅಂತ ಅನ್ಸಿದ್ರು ಕೂಡ ಹೋಲ್ಡ್ ಮಾಡೋ ಕೆಪಾಸಿಟಿ ಇರುತ್ತೆ. ಬಟ್ ನೀವು ಯಾವಾಗ ಬ್ಲ್ಯಾಡರ್ ಮೇಲೆ ತುಂಬ ಪ್ರೆಷರ್ ಹಾಕ್ತೀರಾ, ಆಗ ಹೋಗ್ತಾ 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 ಆ ಹೋಲ್ಡಿಂಗ್ ಕೆಪಾಸಿಟಿನೇ ಹೊರಟೋಗುತ್ತೆ. ಸೊ ಯಾವಾಗ್ಲೂ ಅಷ್ಟೇ, ಹೆಂಗೆ ನೀವು ಕರೆಕ್ಟಾಗಿ ಟೈಮ್ ಸರಿಯಾಗಿ ನೀರು ಕುಡಿಯೋದು ಇಂಪಾರ್ಟೆಂಟು, ವಾಶ್ರೂಮ್ನ ಯೂಸ್ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಬಾಡಿಲಿರೋ ಟಾಕ್ಸಿನ್ಸ್ ಎಲ್ಲ ರಿಮೂವ್ ಆಗಬೇಕು. ಸೊ ಅದು ಆಗೋದೇ ಈ ಮೂಲಕ, ಈ ಯೂರಿನ್ ಮೂಲಕ ಮತ್ತು ಸ್ವೆಟ್ ಮೂಲಕ ಇದೆಲ್ಲ ಟಾಕ್ಸಿನ್ಸ್ ರಿಲೂ ರಿಲೀಸ್ ಆಗ್ತಾಯಿರುತ್ತೆ. ಸೊ ಅದನ್ನು ನಾವು ಕರೆಕ್ಟಾಗಿ ಬಾಡಿನ ಮೇಂಟೈನ್ ಮಾಡ್ಕೋಬೇಕು, ಟಾಕ್ಸಿನ್ಸ್ ಡಿಟಾಕ್ಸಿಫೈ ಮಾಡಬೇಕು ಅನ್ಬೋ ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಲೈಫ್ ಇಷ್ಟೇ ಅಂತ ಗೊತ್ತಾಗ್ಬಿಟ್ಟಿದೆ. ಸೊ ಎಲ್ಲ ಬ್ಯಾಲೆನ್ಸ್ ಮಾಡೋದು, ಲೈಫ್ ಇಷ್ಟೇ. ಹೆಲ್ತ್ನ ಕರೆಕ್ಟಾಗಿ ನೋಡ್ಕೊಳ್ಳೋದು, ರಿಲೇಷನ್ಶಿಪ್ನ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು, ಎಷ್ಟು ಬೇಕೋ ಅಷ್ಟು ದುಡ್ಡನ್ನ ಸಂಪಾದನೆ ಮಾಡ್ಕೊಳ್ಳೋದು. ನನಗೆ ಆ ಕ್ಲಾರಿಟಿ ಅಂತೂ ಕರೆಕ್ಟಾಗಿದೆ. ಸೊ ಇವತ್ತಿನ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸುಮಾರು ಜನ ನೀವು ಯಾವ ಸ್ಪೀಡಲ್ಲಿ ಹಾಕ್ತೀರೋ ಅದೇ ಸ್ಪೀಡಲ್ಲಿ ಇಡಿ ಅಂತ ಹೇಳ್ತಾರೆ. ಸೊ ಇದೇ ಸ್ಪೀಡಲ್ಲಿ ನಾನು ಹಾಕೋದು, ಏಕೆಂದರೆ ಅವ್ರಿಗೆ ಕಲಿಯೋಕ್ಕೆ ಈಸಿ ಆಗುತ್ತೆ ಅಂತ. ನೆಕ್ಸ್ಟ್ ಇವತ್ತಿನ ವ್ಲಾಗಲ್ಲಿ ನಮ್ಮ ಕಾಲೇಜಲ್ಲಿ ಇವತ್ತು ಟೀಚರ್ಸ್ ಡೇನ ಸೆಲೆಬ್ರೇಷನ್ ಮಾಡಿದರು, ನಮ್ಮ ಸ್ಟೂಡೆಂಟ್ಸ್ ಸೆಲೆಬ್ರೇಷನ್ ಮಾಡಿದರು. ಅವರೆಲ್ಲ ಕೆಲವು ಗಿಫ್ಟ್ಸ್ ಎಲ್ಲ ಕೊಟ್ಟರು. ಆಮೇಲೆ ಇದು ಪ್ರೀವಿಯಸ್ ಡೇ ಆಯಿತಾ, ಆ ದಿನಕ್ಕಿಂತ ಪ್ರೀವಿಯಸ್ ಡೇ ಆಲ್ಮೋಸ್ಟು ಎರಡು ಕಿಲೋಮೀಟರ್ಸ್ ಆಯಿತಾ ನಡೆಯೋದು. ಸೊ ಅದು ಬ್ಯಾಗೆಲ್ಲ ಎತ್ಕೊಂಡು ನಡೀತಾ ಇರ್ತೀನಿ ನಾನು, ವಾಕಿಂಗ್ ಆಗುತ್ತೆ ಅಂತ ಖುಷಿ ಆಗುತ್ತೆ. ನೆಕ್ಸ್ಟ್ ಇದು ಟೀಚರ್ಸ್ ಡೇಗೆ ಹೀಗೆ ರೆಡಿಯಾಗಿದ್ದೆ. ನನಗೆ ಹೇಳಿದ್ನಲ್ಲ, ನನಗೆ ರೆಡಿ ಆಗೋದ್ರಿಂದ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೆ ನೆಪ ಬೇಕು ಅದಕ್ಕೆ. ಸೊ ಟೀಚರ್ಸ್ ಡೇಗೆ ಅವರು ಸ್ಟೂಡೆಂಟ್ಸ್ ಎಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ತುಂಬ ಚೆನ್ನಾಗಿ ರೆಡಿಯಾಗಿ ಬನ್ನಿ ಮ್ಯಾಮ್ ಅಂತ. ಸೊ ಅದಕ್ಕೆ ನೀಟಾಗಿ ರೆಡಿಯಾಗಿ ಹೋಗಿದ್ದೆ. ಅದು ನಾನು ತೋರಿಸಿದ್ನೆಲ್ಲ, ಎರಡೆರಡು ಬ್ಯಾಗ್ ಎತ್ಕೊಂಡು, ಕೆಲವು ಸತಿ ಮೂರು ಬ್ಯಾಗ್ ಎತ್ಕೊಂಡು ಹೋಗ್ತೀನಿ, ಏನೂ ಅನಿಸಲ್ಲ ಆಯಿತಾ. ನಾವು ತುಂಬ ಸೆನ್ಸಿಟಿವ್ ಆಗಿಯೇ ನಮ್ಮ ಬಾಡಿನ ಬೆಳೆಸ್ತಾ ಹೋದಂಗೆ ಅದೂ ಆ ಥರನೇ ಆಗ್ತಾಯಿರತ್ತೆ. ಸ್ವಲ್ಪ ಸ್ಟ್ರೈನ್ ಆಗುತ್ತೆ, ಬಾಡಿ ಪೇಯ್ನ್ ಅಂತ ಅನಿಸುತ್ತೆ, ಇಲ್ಲ ಅಂತಲ್ಲ. ಬಟ್ ನಾವು ಒಂದು ಸತಿ ಆ ಬಾಡಿ ನಮ್ಮ ಇಷ್ಟು ಕಷ್ಟಕ್ಕೆ ಅಡ್ಜಸ್ಟ್ ಆಗಿಬಿಟ್ರೆ ಏನೂ ಅನಿಸಲ್ಲ ಆಯಿತಾ. ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಲೈಫ್ ಅಷ್ಟೇ. ಸೊ ನಾವು ಬಾಡಿನ ಹೆಂಗೆ ಬಳಸ್ತೀವಿ, ನಾವು ಮೈಂಡನ್ನ ಹೆಂಗೆ ಬಳಸ್ತೀವಿ, ಅದೇ ಥರ ಹೋಗ್ತಾ ಇರುತ್ತೆ. ನಾವು ಎಲ್ಲದಕ್ಕೂ ಎಮೋಷ್ನಲ್ ಆಗ್ತೀವಿ, ಸ್ಟ್ರಾಂಗಾಗಿ ಫೇಸ್ ಮಾಡಲ್ಲ. ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಆಗಲ್ಲ ಅಂದ್ಕೊಂಡ್ರೆ ಆಗಲ್ಲ. ಈಗ ಎರಡು ಕಿಲೋಮೀಟ್ರ್ ಅಷ್ಟು ಸುಸ್ತಾಗಿರುತ್ತೆ. ಇನ್ಫ್ಯಾಕ್ಟ್ ಬರಬೇಕಾದ್ರೇ ಎರಡು ಕಿಲೋಮೀಟ್ರ್ ನಾನು ನಡಿತೀನಿ ಅಂದರೆ ಅದು ಕಡಿಮೆನೇ ಆ್ಯಕ್ಚುಲಿ. ಅದು ಏನಕ್ಕೆ ಕಡಿಮೆ ಕಷ್ಟ ಅಂದರೆ ವಿತ್ ಲಗೇಜ್ ಕಷ್ಟ. ವಿತೌಟ್ ಲಗೇಜ್ ಬೇಕಾದ್ರೆ ಫೈವ್ ಕಿಲೋಮೀಟರ್ಸು ನಡೆದಿದ್ದೀನಿ ನಾನು, ಆರಾಮಾಗಿ ನಡಿಬೋದು. ಬಟ್ ವಿತ್ ಲಗೇಜು ಬೆನ್ನೋವು, ಕೈ ನೋವು ಎಲ್ಲ ಬರ್ತಿರುತ್ತಲ್ಲ. ಬಟ್ ಆದರೂ ಕೂಡ ನಾನು ಅಂದ್ಕೊಳ್ಳೋದಷ್ಟೇ, ಇಲ್ಲ ಸ್ಟ್ರಾಂಗ್ ಆಗಬೇಕು, ಸ್ಟ್ರಾಂಗ್ ಆಗಬೇಕು ಅಂತ. ಇನ್ಫ್ಯಾಕ್ಟ್ ಗಾಡಿ ಫೆಸಿಲಿಟಿ ಇರುತ್ತೆ, ತೊಗೊಂಡು ಹೋಗ್ಬೋದು. ಬಟ್ ನಾವು ಮನೆಗೆ ಬಂದಿದ ತಕ್ಷಣ ಮತ್ತೆ ವಾಕಿಂಗ್ ಹೋಗ್ತೀನಿ ಅಂದರೆ ಕಷ್ಟ ಆಗುತ್ತೆ. ಕೆಲವು ಸತಿ ಹೋಗ್ತೀನಿ, ಬ್ಯಾಗ್ ಇಟ್ಬಿಟ್ಟು ಹೋಗ್ತೀನಿ ಗಾಡೀಲಿ ಬಂದುಬಿಟ್ರೆ. ಬಟ್ ಈ ನಡುವೆ ಏನು ಮಾಡ್ತಿದ್ದೀನಿ ಅಂದರೆ, ಹೆಂಗಿದ್ರೂ ವಾಕಿಂಗ್ ಆಗೋಗುತ್ತಲ್ವ, ಸೊ ಮಸಲ್ಸೂ ಸ್ವಲ್ಪ ಟೈಟಪ್ ಆಗುತ್ತೆ ಅಂತ ಅಂದ್ಕೊಂಡು ಅದಕ್ಕೆ ವಾಕಿಂಗ್ ಹೊರಟೋಗೋದು. ಕೆಲವು ದಿನ ನಾನು ಹೇಳಿದ್ನಲ್ಲ, ಈಗ ಫಂಕ್ಷನ್ ದಿನ ಎಲ್ಲ ಈ ಟೀಚರ್ಸ್ ಡೇ ಮುಗಿದ ಮೇಲೆ ಬಂದ ಮೇಲೆ ಹೋದೆ, ವಾಕಿಂಗ್ ಹೋದೆ. ಯಾವತ್ತೂ ಮಿಸ್ ಮಾಡಲ್ಲ ಆಯಿತಾ, ಏನೇ ಇದ್ದರೂ ಕೂಡ. ನೀವು ಹೇಳೋದು ಮೆಸೇಜ್ ಮಾಡ ಕಮೆಂಟ್ ಮಾಡ್ತೀರಲ್ವ, ನೀವು ಏನು ವಾಕಿಂಗ್ ಎಲ್ಲ ಮಾಡೋದೆಲ್ಲ ತೋರಿಸಿ, ಅದೊಂಥರ ಮೋಟಿವೇಟ್ ಆಗುತ್ತೆ ನಮಗೂ, ನಾವು ವಾಕಿಂಗ್ ಮಾಡ್ತೀವಲ್ಲ ಅಂತ. ಸೊ ಅದಕ್ಕೇ ವಾಕಿಂಗ್ ಮಾಡ್ತಾಯಿದ್ದೀನಿ. ಮನೆಗೆ ಬಂದು ಈಗ ನನಗೆ ನನ್ನ ಪರ್ಸ್ನಲಿ ಏನು ಅಂದರೆ, ಮನೆಗೆ ಬಂದಿದ ತಕ್ಷಣ ಮನೆಯಲ್ಲೇ ಇರಬೇಕು ಅಂತ ಅನಿಸುತ್ತೆ. ಒಂದು ಸತಿ ಸ್ನಾನ ಮಾಡಿದ ತಕ್ಷಣ ಮನೆಗೆ ಬಂದು ಮತ್ತೆ ಹೊರಗಡೆ ಹೋಗಬೇಕು ಅಂದರೆ ನನಗೆ ಇಷ್ಟನೇ ಆಗಲ್ಲ. ಸೊ ಅದಕ್ಕೆ ಮನೆಗೆ ಬಂದಿದ ತಕ್ಷಣ ಫಸ್ಟು ವಾಕಿಂಗ್ ಹೊರ್ಟೋಗ್ತೀನಿ. ಆ ಕೆಲಸ ಮುಗಿಸ್ಬಿಟ್ರೆ ಬೆಸ್ಟು. ನನಗೆ ಯಾವಾಗ್ಲೂ ಅಷ್ಟೇ, ನೀವು ಯಾವಾಗನ ಇದು ಟ್ರೈ ಮಾಡಿ, ನಿಮ್ಗೆ ಯಾವ ಕೆಲಸ ಇಷ್ಟ ಆಗಲ್ಲ ಅದನ್ನು ಮಾಡಿ ಮುಗಿಸ್ಬಿಡಿ ಆಯಿತಾ. ಫಸ್ಟು ಬೆಳಗ್ಗೆ ಬೆಳಗ್ಗೆನೇ ಮಾಡಿ ಮುಗಿಸಿ. ಸುಮಾರು ಸತಿ ನಾನು ಹೇಳಿದ್ದೀನಲ್ಲ, ಆ ಹಾರ್ಡೆಸ್ಟ್ ಕೆಲಸ ನಿಮಗೆ ಯಾವ್ದು ಇಷ್ಟ ಆಗಲ್ಲ, ತುಂಬ ಕಷ್ಟ ಆಗುತ್ತೆ ಅಂಥ ಕೆಲಸಗಳನ್ನ ಬೆಳಗ್ಗೆ ಮಾಡಿ ಮುಗಿಸ್ಬಿಟ್ರೆ ಅಂತೂ ಇಡೀ ದಿನ ರಿಲ್ಯಾಕ್ಸ್ ಆಗಿರ್ತೀವಿ. ಅಥವಾ ಕೆಲಸನ ಇಟ್ಕೊಂಡಿದ್ದೀವಿ, ಈಗ ಕೆಲವು ಸತಿ ಹೊರಗಡೆ ಹೋಗಿ ಏನೋ ಕೆಲಸ ಮಾಡಬೇಕಾಗುತ್ತೆ, ಬ್ಯಾಂಕಿಗೆ ಹೋಗೋದಿರುತ್ತೆ, ಏನೋ ಒಂದು ಕೆಲಸ ಇರುತ್ತೆ, ಶಾಪಿಗೆ ಕೆಲಸ, ಅದನ್ನು ಮುಗಿಸ್ಕೊಂಬಿಡಿ ಆಯಿತಾ. ಆಮೇಲೆ ಮನೇಲಿ ರಿಲ್ಯಾಕ್ಸ್ ಆಗ್ಬೋದು. ಅಥವಾ ದಿನ ಮುಗಿತಾ ಮುಗಿತಾ ಆ ಕೆಲಸ ಮಾಡಬೇಕು, ಕಷ್ಟ ಇರೋ ಕೆಲಸನ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ, ಇನ್ನೂ ಇನ್ಫ್ಯಾಕ್ಟ್ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೇ ಕಷ್ಟದ ಕೆಲಸನೇ ಮಾಡ್ಕೊಂಬಿಡೋಣ ಅಂತ ನಾನು ಈಗ ಮನೆಗೆ ಬಂದಿದ ತಕ್ಷಣ ಬ್ಯಾಗೆಲ್ಲ ಇಟ್ಬಿಟ್ಟು ವಾಕಿಂಗ್ ಹೋಗೋಣ ಅಂತ ಯೂಶ್ವಲಿ ಬ್ಲೂಟೂತ್ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಏನೋ ಪಾಠದ ವಿಷಯನೋ ಆ ಥರ, ಈಗ ನಾವು ಅಪ್ಡೇಟ್ ಆಗ್ತಾನೇ ಇರಬೇಕು, ಕಲಿತಾನೇ ಇರಬೇಕು. ಆಮೇಲೆ ಗೌರ್ಮೆಂಟ್ ಎಕ್ಸಾಮ್ಸ್ಗೂ ಕ್ಲಿಯ ಟ್ರೈ ಮಾಡ್ತಾಯಿರ್ತೀನಿ. ಸೊ ಅದನ್ನು ಪಾಠ ಅದು C even tenth standard, ninth ಸ್ಟ್ಯಾಂಡರ್ಡ್ದೆಲ್ಲನೂ ಏನು ಕಂಟೆಂಟ್ ಇದೆ, ಲೆವೆಂತು ಟ್ವೆಲ್ತ್ದು ಏನು ಕಂಟೆಂಟ್ ಇದೆ, ಕೆಲವು ಸತಿ ಕೆ ಸೆಟ್ಗೆಲ್ಲ ಡಿಗ್ರಿ ಕೇಳ್ತಾರೆ, ಅದನ್ನೆಲ್ಲ ಕೇಳ್ಕೊತ ಹೋಗ್ತೀನಿ. ಬಸ್ಸಲ್ಲೂ ಅಷ್ಟೇ ಟೈಮ್ ವೇಸ್ಟ್ ಮಾಡಲ್ಲ. ಇನ್ಫ್ಯಾಕ್ಟ್ ಸುಮಾರು ಕಂಡಕ್ಟ್ರು ಹೇಳ್ತಾನೆ ಇರ್ತಾರೆ, ನೀವು ಮಕ್ಳಿಗೆ ಎಷ್ಟು ಬಸ್ಸಲ್ಲೇ ಓದಿಸ್ಬಿಡ್ತೀಯಲ್ಲಮ್ಮ ಅಂತ ನಗ್ತಾ ಇರ್ತಾರೆ ಅವರು. ಈಗ ಮೇಡಮ್ ಬಂದರು ಬುಕ್ ತೆಗಿತಾರೆ, ಈಗ ಮಕ್ಕಳಿಗೆ ಟ್ಯೂಷನ್ ಸ್ಟಾರ್ಟ್ ಮಾಡ್ತಾರೆ ಬಸ್ಸಲ್ಲೇ ಅಂತ ಆಡ್ಕೋತಾ ಇರ್ತಾರೆ. ಸೊ ಏನು ಆಲ್ಮೋಸ್ಟ್ ಒಂದು ಮೂವತ್ತು ಮೂವತ್ತೈದು ನಿಮಿಷ ಸಿಗುತ್ತೆ ನಮಗೆ. ಸುಮಾರಾಗಿ ಒಂದು ಚಾಪ್ಟ್ರ್ ಓದಿ ಮುಗಿಸ್ಕೊಂಬಿಡ್ಬೋದು. ಇಲ್ಲ ಅವ್ರಿಗೆ ಓದಿಸ್ತಾ ಕೂತ್ಕೊಂಡಿರ್ತೀನಿ. ಸೀಟ್ ಸಿಕ್ಕಿದ್ರೆ ಸೀಟ್ ಸಿಕ್ಕಿದ್ರೆ ಮಕ್ಳಿಗೆ ಓದಿಸ್ತೀನಿ, ಸಿಕ್ಕಿಲ್ಲ ಅಂದರೆ ನಾನೇ ಕಿವಿಗೆ ಈ ಥರದ್ದೆಲ್ಲ ಹಾಕ್ಕೊಂಡು ಕೇಳ್ತಾ ಹೋಗ್ತೀನಿ, ಪಾಠಗಳನ್ನ ಏನಾದರೂ ಕೇಳ್ಕೊಂಡು ಹೋಗ್ತೀನಿ. ಕೆಲವು ಸತಿ ತುಂಬ ತಲೆನೋವ್ತಾ ಇದೆ, ಸ್ಟ್ರೇನ್ ಜಾಸ್ತಿ ಆಗಿದೆ ಕಾಲೇಜಲ್ಲಿ ಅಂದರೆ ನಾನು ಜಸ್ಟ್ ಹಾಡುಗಳನ್ನ ಕೇಳ್ಕೊಂಡು ಹೋಗ್ತಾ ಇರ್ತೀನಿ. ಇಲ್ಲಾಂದರೆ ಲೈಫ್ ಲೆಸನ್ಸು, ಭಗವದ್ಗೀತಾ, ಈ ಥರದ್ದೆಲ್ಲ ಕೇಳ್ಕೊಂಡು ಹೋಗ್ತಾ ಇರ್ತೀನಿ. ನೆಕ್ಸ್ಟ್ ಈ ನಡುವೆ ನಾನು ಅಂದ್ಕೊಂಡಿರೋದು ಅಂದರೆ ಆದಷ್ಟು ತರಕಾರಿನ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಇದಂತೂ ನಮ್ಮ ಮನೆ ಹತ್ರ ರೈತರು ಫ್ರೆಶ್ಶಾಗಿ ತಂದು ಮಾರ್ತಾರೆ ಆಯಿತಾ. ನೀವು ನೋಡ್ತಾ ಇರ್ಬೋದು, ತುಂಬ ಫ್ರೆಶ್ ಆಗಿತ್ತು. ಅದೊಂಥರ ಅಡುಗೆ ಮಾಡೋಕ್ಕೇ ಖುಷಿ. ಮೂಲಂಗಿಯಲ್ಲಿ ಕೆಲವು ಸರ್ತಿ ಚಟ್ನಿ ಮಾಡ್ಬೋದು, ತುರಿದ್ಬಿಟ್ಟು ಪಲ್ಯ ಮಾಡ್ಬೋದು, ಒಂಥರ ಸಲಾಡ್ ಥರ ಮಾಡ್ಕೋಬೋದು, ಕೋಸಂಬರಿ ಥರ ಮಾಡ್ಕೋಬೋದು. ಸೊ ಯಾವ್ಯಾವ ರೀತಿ ಡಿಫ್ರೆಂಟಾಗಿ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಸೊ ಅದಕ್ಕೆ ಇವತ್ತು ಸಾಂಬಾರು ಜೊತೆಗೆ ತುರಿದ್ಬಿಟ್ಟು ಒಂಥರ ಕೋಸಂಬರಿ ಥರನೇ ಮಾಡೋಣ ಅಂತ. ವೇಟ್ ಲಾಸಲ್ಲಿ ಇದ್ದೀರಾ ಅಂದರೆ ನೀವು ಸೋರೆಕಾಯಿ, ಮೂಲಂಗಿ, ಹೀರೆಕಾಯಿ, ಸೊಪ್ಪು ಇಂಥವೆಲ್ಲ ಜಾಸ್ತಿ ಯೂಸ್ ಮಾಡ್ಕೋಬೇಕಾಗತ್ತೆ. ಇದು ಬಂದು ತುರಿದು ಒಗ್ಗರಣೆ ಹಾಕುವಂಥದ್ದು, ಅದನ್ನು ಮುಂದಿನ ಬ್ಲಾಗಲ್ಲಿ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಈಗ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ಬೆಳಗ್ಗೆ ನಾಲ್ಕು ಗಂಟೆಗೆ ಆಯಿತಾ. ಸೊ ಅದಕ್ಕೇ ಈಗ ಕೆಲಸ ಬೇರೆ ಎಲ್ಲ ಕೆಲಸ ಇದೆ, ಅದನ್ನು ವೀಡಿಯೋ ಕಟ್ ಶಾರ್ಟ್ ಮಾಡ್ಕೊಂಬಿಟ್ಟೆ. ನೆಕ್ಸ್ಟ್ ತೋರಿಸ್ತೀನಿ ಯಾವಾಗ ನಾ ಹೆಂಗೆ ಮಾಡ್ತೀನಿ ಏನು ಕತೆ ಅಂತ. ಈ ಪೀಲರ್ ಬಗ್ಗೆ ತುಂಬ ಜನ ಕೇಳ್ತೀರ. ಇದು ಒಂದು ಲೋಕಲ್ ಶಾಪಲ್ಲೇ ಐವತ್ತು ರೂಪಾಯಿಗೆ ತೊಗೊಂಡಿದ್ದಿದ್ದು ನಾನು ಅಷ್ಟೇ. ನೀವು ಯಾವಾಗಲೇ ಏನೇ ಚಾಕು ಪೀಲರ್ ಎಲ್ಲ ಯೂಸ್ ಮಾಡ್ತೀರಾ ಅಂದರೆ ಸ್ವಲ್ಪ ವಾಶ್ ಮಾಡಿ ಎತ್ತಿಟ್ಬಿಡಿ. ವಾಶ್ ಮಾಡಿದ್ರೆ ಏನು ಅಂದರೆ ಅದ್ರಲ್ಲಿ ರಸ್ಟ್ ಹಿಡಿಯಲ್ಲ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ತೊಗೊಂಡು ಎಷ್ಟು ಗೊತ್ತಾ, ಒಂದು ಹದಿನೈದು ವರ್ಷ ಆಯಿತಾ ಅಂತ, ಜಾಸ್ತಿನೇ ಆಗಿದೆ ಆಯಿತಾ. ಸೊ ಅಷ್ಟು ನೀಟಾಗಿ ಪೀಲ್ ಆಗುತ್ತೆ, ಚೆನ್ನಾಗಿ ಇದು ಬರುತ್ತೆ, ಜಾಸ್ತಿನೂ ಹೋಗಲ್ಲ, ತಿನ್ ಸ್ಟ್ರಿಪ್ಸ್ ಬರುತ್ತೆ. ಸೊ ನೀವು ಅಷ್ಟೇ ಈ ಚಾಪಿಂಗ್ ಬೋರ್ಡ್ಸು, ಚಾಕು, ಪೀಲರ್ಸು ಇಂಥವೆಲ್ಲ ಯೂಸ್ ಮಾಡಿದ ತಕ್ಷಣ ಎತ್ತಿಟ್ಬಿಟ್ರೆ ಬೆಸ್ಟು. ಸೊ ಆ ಕಡೆ ಒಂದು ಕಡೆ ಕೆಲಸ ಮಾಡ್ಕೊಳ್ತಾ ಇರ್ತೀನಿ. ಮನೆಗೆ ಬಂದಿದ ತಕ್ಷಣ ಟಿ ವಿನ ಕೆಟ್ಟದು ಅಂತಾರಲ್ಲ, ನಾನು ನೋಡಿ ಟಿ ವಿಯಲ್ಲೇ ಈ ಅಡಿಷನ್ನು ಸಬ್ಟ್ರಾಕ್ಷನ್ ಎಲ್ಲ ಬರುತ್ತಲ್ಲ, ಅದನ್ನು ಹಾಕಿರ್ತೀನಿ. ಅದನ್ನು ನೋಡಿಕೊಂಡು ಅವಳು ಅಡಿಷನ್ ಮಾಡ್ಕೋತಾ ಇರ್ತಾಳೆ, ಸಬ್ಟ್ರಾಕ್ಷನ್ ಮಾಡ್ಕೋತಾ ಇರ್ತಾಳೆ. ನಾವು ಅಂದ್ಕೊಳ್ಳೋದಷ್ಟೇ, ಮಕ್ಕಳನ್ನ ನಾವು ಯಾವ ರೀತಿ ಬೆಳೆಸ್ತೀವಿ ಆ ಥರ ಬೆಳೀತಾ ಇರ್ತಾರೆ. ಹಾಗಂತ ಇವಳು ರೈಮ್ಸ್ ನೋಡಲ್ವಾ, ಸ್ಟೋರೀಸ್ ನೋಡಲ್ಲ, ಎಲ್ಲ ನೋಡ್ತಾಳೆ ಆಯಿತಾ. ಅದು ಕಡಿಮೆ, ತುಂಬ ಕಡಿಮೆ, ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಇಂಥವೆಲ್ಲ ಜಾಸ್ತಿ ಆಗ್ತಾ ಇರ್ತೀನಿ ನಾನು. ಇಂಗ್ಲೀಷ್ ಹೆಂಗೆ ಮಾತಾಡೋದು, ಮತ್ತು addition, subtraction, tables, sentence formation, grammar, ನಂದೇನಾದ್ರು ಪಾಠಗಳನ್ನ ಕೇಳ್ಕೊತಾ ಇರ್ತೀನಿ. ಸೊ ಎಲ್ಲ ಅದನ್ನು ಹೆಂಗೆ ಯೂಸ್ ಮಾಡ್ಕೋತೀವಿ ಟೆಕ್ನಾಲಜಿ ಅನ್ನಂಗೆ. ಈಗ ಫಿಂಗರ್ ಟಿಪ್ಪಲ್ಲೇ ಎಲ್ಲ ಸಿಗುತ್ತೆ, ಮೊಬೈಲಲ್ಲಿ, ಸ್ಮಾರ್ಟ್ ಟಿ ವಿಯಲ್ಲೆಲ್ಲ ಏನು ಏನು ಬೇಕು ನಿಮಗೆ ಅದೆಲ್ಲ ಸಿಕ್ಬಿಡುತ್ತೆ. ನಾನು ಏನಾದ್ರು ರೆಸಿಪೀಸ್ ಟ್ರೈ ಮಾಡಬೇಕು ಅಂದರೆ ಅದನ್ನು ಹೇಳ್ತೀನಿ. ಆಗ ಜಸ್ಟ್ ಹೇಳೋದ್ರಿಂದ ಅದು ಕೇಳುತ್ತೆ, ಅದು ನಮ್ಮ ಟಿ ವಿ ಓಕೆ ಗೂಗಲ್ ಅಂತ ಹೇಳಿದ್ರೆ ಕೇಳುತ್ತೆ ಅದು, ಹಾಕು ಇಂಥದ್ದೆಲ್ಲ. ಕೆಲವು ಸತಿ ಏನಾದ್ರು ಅಡುಗೆ ಮಾಡಬೇಕು ಅಂದರೆ ಬೇಜಾರು, ಯಾರಾದ್ರು ಅಡುಗೆ ಮಾಡಿರೋದು ಹಾಕು, ವ್ಲಾಗ್ಸ್ನ ಹಾಕು ಅಂದರೆ ಹಾಕುತ್ತೆ. ಅದನ್ನು ನೋಡಿಕೊಂಡು ಸ್ವಲ್ಪ ಮೋಟಿವೇಟ್ ಮಾಡ್ಕೊಂಡು ನಾನು ಅಡುಗೆ ಮಾಡೋದು. ಈಗ ನೀವು ಅನ್ ಅಂತೀರಲ್ಲ, ನಿಮ್ಮನ್ನು ನೀವು ಅಡುಗೆ ಮಾಡೋದು ನೋಡಿದ್ರೆ ನಮಗೆ ಮೋಟಿವೇಶನ್ ಅಂತ, ಸೊ ನಾನು ಅಷ್ಟೇ. ಸೊ ಕೆಲವು ಸತಿ ಅಂದರೂ ಬಾಡಿ ಎಷ್ಟು ನೋಯ್ತಿರುತ್ತೆ ಅಂದರೆ, ಹಾಗಂತ ನಾವು ಎಸ್ಕೇಪ್ ಆಗಲ್ವಲ್ಲ, ಆಗೋಕ್ಕಾಗಲ್ಲ, ಮನೆ ಕೆಲಸ ಮಾಡ್ತಾನೇ ಇರಬೇಕು. ಸೊ ಆ ರೀತಿ ಈಗ ನೆಕ್ಸ್ಟ್ ಹೇಳ್ತಾ ಇದ್ನಲ್ಲ, ಬೆಳಗ್ಗೆ ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಕಸ ಗುಡಿಸಿ ಸ್ವಲ್ಪ ಕೆಲವು ಸತಿ ನೆಲ ಒರೆಸ್ತೀನಿ, ಇಲ್ಲಾಂದರೆ ಸಂಜೆ ಹೊತ್ತು ನೆಲ ಒರೆಸ್ತೀನಿ. ಮೇನಾಗಿ ಅಡುಗೆ ಇಳಿದ್ಬಿಡ್ತೀನಿ ಈ ನಡುವೆ ಅಂತೂ. ಏಕೆಂದರೆ ಈ ಚಾಪಿಂಗು ಇದು ಮಾಡೋದೇ ಟೈಮ್ ಹಿಡಿಯುತ್ತೆ. ತರಕಾರಿ ಕಟ್ ಮಾಡ್ಕೊಳ್ಳೋದೇ ಸಿಕ್ಕಾಪಟ್ಟೆ ಅರ್ಧ ಗಂಟೆ ಟೈಮ್ ಹಿಡಿದೋಗುತ್ತೆ. ನೀವು ಜಾಸ್ತಿ ತರಕಾರಿ ಯೂಸ್ ಮಾಡಿಕೊಂಡು ಅಡುಗೆ ಮಾಡಬೇಕು, ಪಲ್ಯಗಳನ್ನ ಮಾಡಬೇಕು ಅಂದರೆ ಆ ಚಾಪಿಂಗ್ ಎಲ್ಲ ಮಾಡ್ಕೊಂಬಿಟ್ರೆ ಪಟ ಪಟ ಕೆಲಸ ಮಾಡ್ಕೊಂಬಿಡ್ಬೋದು. ಸೊ ಒಂದು ಒಂದೂವರೆ ಅವರು ಅಡುಗೆ ಮಾಡೋಕ್ಕೆ ಆಗೋಗುತ್ತೆ. ಮೇನ್ಲಿ ಚಾಪಿಂಗಿಗೆ ಅರ್ಧ ಗಂಟೆ ಆಗೋಗುತ್ತೆ. ಒನ್ ಅವರಲ್ಲಿ ತಿಂಡಿ ಅಡುಗೆ ಎಲ್ಲ ಮುಗಿದೋಗುತ್ತೆ. ನೆಕ್ಸ್ಟು ಬಟ್ಟೆ ಒಣಗಾಕೋದು ಏನಾದರೂ ಇದ್ದರೆ ಎಲ್ಲರೂ ಹೆಲ್ಪ್ ಮಾಡ್ತಾರೆ ಫ್ಯಾಮಿಲೀಲಿ. So husband even husband help ಮಾಡ್ತಾರೆ, ಮಕ್ಕಳು, ಮಗಳ್ಗೆ ಹೇಳ್ಬಿಡ್ತೀನಿ ಬಟ್ಟೆ ಒಣಗಾಕು ಅಂತ. ಸೊ ಈಚ್ ಮೇಜರ್ ನಾನು ಕೆಲಸ ಮಾಡಿದ್ರು ಕೂಡ ಎಲ್ರದ್ದು ಹೆಲ್ಪ್ ಮಾಡ್ಕೊಂಡು ತೊಗೊಂಡು ಸ್ವಲ್ಪ ಮನೆಯೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಲೈಫ್ ಇಷ್ಟೇ, ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಹೆಲ್ತ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾಯಿದ್ರೆ ನಮ್ಮ ಲೈಫ್ ನಮ್ಮ ಕೈ ಬಿಡಲ್ಲ, ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು. ಸೊ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.